ಇಷ್ಟೆಲ್ಲ ಇದೆ, ಯಾಕೆ ನಮ್ಗೆ ಹೆಂಗ್ ಬರ್ತಾ ಇದೆ? ನಾವು ಹೋಗ್ತಾ ಇದ್ದೀವಪ್ಪ ಕಾಲು ಕೈ. ನಿನ್ನೆ ಹಬ್ಬದ ದಿವಸನೂ ಮುಖ್ಯಮಂತ್ರಿ ಹೋಗಿ ಮೀಟ್ ಮಾಡ್ಕೊಂಡು ಕೇಳ್ಕೊಂಡು ಬಂದೆ, ಇವರು ಇದ್ರು. ಹೌದಾ, ಆಯ್ತು ಕೊಡೋಣ ಬಿಡು, ಏನ್ ಡೆವಲಪ್ಮೆಂಟ್ ಏನು ಎಸ್ಟಿಮೇಟ್ ಮಾಡಿ ಕಳ್ಸಿ ಕೊಡ್ತೀನಿ ಅಂತ ಹೇಳಿದ್ರು. ಯಾಕೆ ಕೊಡ್ತಾ ಇಲ್ಲ? ಕೊಡ್ತಾ ಇದ್ದಾರಲ್ಲ, ಆ ಥರ ಏನು ಪ್ರಾಬ್ಲಮ್ ಏನು ಇಲ್ವಲ್ಲ. ಇವ್ರು ಕೇಳ್ಬೇಕು, ಹೋಗಿ ಕೇಳ್ಬೇಕು. ಕೇಳ್ದೆ ಹೆಂಗಾಗುತ್ತೆ ಹೇಳಿ? ಕೇಳಿಲ್ಲ ಅವರಷ್ಟೇ. ಈ ಒಂದನ್ನು ಮಾತನ್ನು ಕೇಳಿ ನಮ್ಮ ಶಾಸಕರಿಗೆ ನಾನು ಹೇಳ್ತೀನಿ, ನಾನು ಅವ್ರನ್ನ ನನ್ನ ಜೊತೆ ಬಾಪ ಹೋಗೋಣ, ಮುಖ್ಯಮಂತ್ರಿಗಳ ಹತ್ರ ನಮಗೆಲ್ಲ ಇಪ್ಪತ್ತು ಇಪ್ಪತ್ತೈದು ಕೋಟಿ ಕೊಡ್ತಾರಂತೆ, ನಿಮಗೂ ಕೊಡ್ಸ್ ಕೊಡಿಸ್ತಿ ತಗೊಳ್ಳೋಣ ಬಾ ನೀನು ನನ್ನ ಜೊತೆಯಲ್ಲಿ ಅಂತ ಹೇಳಿದೆ. ಇಲ್ಲ, ಮುಖ್ಯಮಂತ್ರಿಗಳು ನನಗೆ ಹೇಳಿದ್ದಾರೆ ಪರ್ಸನಲ್ ಆಗಿ ಬಂದು ಮೀಟ್ ಮಾಡಿದ್ರೆ ಮೀಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ. ಅದಾದ್ಮೇಲೆ ನಾನು ಯಾವತ್ತೂ ಮಾತಾಡಕ್ ಹೋಗಿಲ್ಲ. ಏನಕ್ಕೂ ಯಾರ ಜೊತೆಯಲ್ಲಿ ಹೋದ್ರು ಹೆಂಗ್ ಹೋದ್ರು ಎಲ್ಲ ಗೊತ್ತು ನನಗೆ.
ಯಾರ ಜೊತೆಲಿ ಹೋದ್ರು ಎಲ್ಲ.
ಅದು ವಾತಾವರಣ ಕೆಟ್ಟೋಯ್ತು, ಇಲ್ಲ ಅಂದಿದ್ರೆ ಅದೇನೋ ಹೆಚ್ಚು ಕಮ್ಮಿ ಆಗಿರೋದಿಲ್ಲ ವಾತಾವರಣ. ಇರ್ಲಿ, ಅವ್ರವ್ರಿಗೆ ಸರ್ ನೋಡಿ ಸರ್, ಅಭಿವೃದ್ಧಿ ಮಾಡಬೇಕು ಅಂತ ಉದ್ದೇಶ ಇದ್ರೆ ಸಿ ಎಂ ಆಗ್ಲಿ ಯಾರಾಗ್ಲಿ ಕಾಲು ಕೈ ಹಿಡ್ಕೊಂಡು ಮಾಡ್ಕೋಬೇಕು ಸರ್. ಇವಾಗ ಮುಖ್ಯಮಂತ್ರಿಗಳ ಹತ್ರ ಹೋಗ್ಬಿಟ್ಟು ಆಪೋಸಿಷನ್ ಎಮ್ ಎಲ್ ಎ ಆದ್ರೂ ಹೋಗಿ ಕೇಳಿದ್ರೆ ಏನು ಆಗಲ್ಲ ಅನ್ನಕ್ಕಾಗುತ್ತೆ ಒಂದು ಎಮ್ ಎಲ್ ಎನ? ಯಾರಾದ್ರೂ ಸಿ ಎಂ ಹೇಳ್ತಾರೆ ಆಗಲ್ಲ ಅಂತ, ಯಾರು ಆಗಲ್ಲ ಅಂತ ಹೇಳೋದಿಲ್ಲ ಸರ್. ಓಕೆ, ಹತ್ತು ರೂಪಾಯಿ ಕೊಡೋ ಜಾಗದಲ್ಲಿ ಒಂದ್ ಎಂಟು ರೂಪಾಯಿನ ಕೊಡ್ತಾರೆ, ಇಲ್ಲ ಐದು ರೂಪಾಯಿನ ಕೊಡ್ತಾರೆ. ನಾವು ಹೋಗಿ ಕೇಳ್ಬೇಕಲ್ಲ, ಅದನ್ನ ಕೇಳ್ದೇನೆ ನಾವು ಸುಮ್ಮನೆ ಇದ್ರೆ ಆಗೋದಿಲ್ಲ. ನಿನ್ನೆನೂ ಹೋಗಿದ್ವಿ ಸರ್ ನಾವು ಮುಖ್ಯಮಂತ್ರಿಗಳ ಹತ್ರ, ನಿನ್ನೆ ಹೋಗಿ ನಾವು ಬಂದ್ವಿ ಸರ್, ನಿನ್ನೆನೂ ಮಾತಾಡ್ತೀವಿ. ನನಗೆ ಯಾವಾಗ ಯಾವಾಗ ಇರುತ್ತೆ, ನಾನು ಶುಕ್ರವಾರ ಶುಕ್ರವಾರ ಕಂಪಲ್ಸರಿ ಮುಖ್ಯಮಂತ್ರಿಗಳ ಮೀಟ್ ಮಾಡೇ ಮಾಡ್ತೀನಿ ವಾರದಲ್ಲಿ. ನಾನು ಶುಕ್ರವಾರ ಮಾತ್ರ ಮೀಟ್ ಮಾಡ್ತೀನಿ ಹೋಗಿ. ನಾನು ಏನಂದ್ರೆ ಶುಕ್ರವಾರ ಕಮಿಟಿ ಮೀಟಿಂಗ್ ಇರುತ್ತೆ, ಕಮಿಟಿ ಮೀಟಿಂಗ್ ಮುಗಿಸ್ಕೊಳ್ಳೋಕೆ ಮುಂಚೆನೂ ಹೋಗೋಕೆ ಮುಂಚೆನೂ ಇಲ್ಲ ಕಮಿಟಿ ಮೀಟಿಂಗ್ ಫೋನ್ ಮಾಡಿ ಕೇಳ್ಕೊಂಡು ಟೈಮು ಹೋಗಿ ಒಂದು ವಿಸಿಟ್ ಮಾಡ್ಕೊಂಡು ಮಾಡ್ಬೇಕು. ಏನ್ ಬಂದಿದ್ದು ಅಂತಾರೆ, ನಾನು ಸುಮ್ಮನೆ ನಿಮ್ಮ ಆಶೀರ್ವಾದ ಅಂದ್ಬಿಟ್ಟು ನಮ್ಗೆ ಏನು ಕೆಲಸ ಅಂದ್ರೆ ಸುಮ್ಮನೆ ಹೋಗ್ಬಿಟ್ಟು ನಮಸ್ಕಾರ ಹಾಕ್ಬಿಟ್ಟು ಬಂದ್ಬಿಡೋದು. ಯಾಕಂದ್ರೆ ಜ್ಞಾಪಕ ಇರ್ಬೇಕು, ಇವನಿಗೋ ಬರ್ತಾನೆ ಅಂತ ಮನ್ಸಿಗೆ ಬರ್ತಾರೆ, ಇವನೇನು ಬರ್ತಾನೆ ಏನು ಹೇಳ್ದೆ ಹೋಗ್ತಾರಲ್ಲ ಅಂತ.
ಯಾವಾಗಾದ್ರೂ ಕೆಲ್ಸಕ್ಕೆ ಬರ್ತದೆ.
ಒಂದ್ ಎರಡ್ ಸಲ ಹೋದ್ಮೇಲೆ ಜಲ್ಜಿ ಒಂದ್ ಬಿಡಿ, ಹತ್ತು ಕೋಟಿ ಅನುದಾನ ಬಂದಿರೋದು ಯಾವುದು ಅಂತ ಹೇಳಿದ್ರೆ ಟೆಂಡರು ಆಗಿದೆ, ಒಬ್ಬರು ನಾಯ್ಡು ಅನ್ನೋರಿಗೆ ಟೆಂಡರ್ ಆಗಿದೆ. ಅದು ಕೆ ಬೈಪಲ್ಲಿ ರಸ್ತೆ, ಕೆ ಬೈಪಲ್ಲಿ ರಸ್ತೆ ಪಿ ಡಬ್ಲ್ಯೂ ಡಿ ರೋಡು, ಅದಾಗೋದಕ್ಕೆ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ, ಹತ್ತು ಕೋಟಿ ಕೊಟ್ಟಿದ್ದಾರೆ, ನನಗೂ ಗೊತ್ತಿದೆ. ಟೆಂಡರ್ ಆಗಿರೋ ಹೆಸರು ಹೇಳ್ದಲ್ಲ, ನಾಯ್ಡು ಅಂತ ನಮ್ಮ ಅಂತರ್ಗಂಗೆ ಬೆಟ್ಟ ಮಾಡಿದಾರಲ್ಲ ರೋಡು, ಅವ್ರಿಗೆ ಟೆಂಡರ್ ಆಗಿದೆ ಅದು. ಅದೂ ಹತ್ತು ಕೋಟಿ, ಶ್ರೀನಿವಾಸಪುರದ ಹತ್ತು ಕೋಟಿ, ಎರಡೂ ಅವ್ರಿಗೆ ಟೆಂಡರ್ ಆಗಿದೆ. ಅದು ಆಗಿರೋದು ನಿಜ. ಅದು ಅವ್ರು ಬಂದಿಲ್ಲ ಅಂತ ಹೇಳಿರ್ಬೋದು, ಬೇಕಾದ್ರೆ ಡಾಕ್ಯುಮೆಂಟ್ಸ್ ಬೇಕಾದ್ರೆ ನಿಮ್ಗೆ ಕಳ್ಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ.
ಇಲ್ಲ ಸರ್, ಕಾಂಗ್ರೆಸ್ ಶಾಸಕರ ಕಡೆ ಮಾತ್ರ ಅನುದಾನ ಜಾಸ್ತಿ, ಜೆಡಿಎಸ್ ಶಾಸಕರು ಇಬ್ಬರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಅವರು ಹೇಳಿದ್ದಾರೆ.
ನಾನು ನಿರ್ಲಕ್ಷ್ಯ ಮಾಡಿಲ್ಲ ಅವ್ರನ್ನ. ನಾನು ಇವತ್ತು ನೀವು ಬೇಕಾದ್ರೆ ಸಮೃದ್ಧಿ ಮಂಜುನಾಥನ್ ಕೇಳಿ, ನಿಮ್ಮ ಮೀಡಿಯಾ ಅವ್ರಿಗೆ ಹೇಳ್ತೀನಿ ನಾನು. ಒಂದು ದಿವಸ ಸಮೃದ್ಧಿ ಮಂಜು ಅವ್ರಿಗೆ ನಾನೇ ಹೇಳ್ದೆ, ಏನಂತ ಹೇಳಿದೆ, ನಮಗೆಲ್ಲ ಇವಾಗ ಪಿ ಡಬ್ಲ್ಯೂ ಡಿಯಿಂದ ದುಡ್ಡು ಕೊಡ್ತಾ ಇದ್ದಾರೆ ಬ್ರದರ್, ನೀವು ಬನ್ನಿ ನನ್ನ ಜೊತೆ, ಇಬ್ಬರು ಹೋಗೋಣ, ಒಂದು ಎಸ್ಟಿಮೇಟ್ ಮಾಡ್ಕೊಳ್ಳಿ, ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿಗೆ ಎಸ್ಟಿಮೇಟ್ ಮಾಡಿಸಿ ಆಫೀಸರ್ ಕೈಲಿ ತೊಗೊಳ್ಳಿ, ನೀವು ತೊಗೊಂಡು ಬನ್ನಿ, ನಾವು ಇಬ್ಬರು ಜೊತೆಯಲ್ಲಿ ಹೋಗೋಣ, ಜೊತೆಯಲ್ಲಿ ಹೋಗಿ ನಮ್ಮದು ನಿಮ್ಮದು ಎರಡು ಮಾಡಿಸ್ಕೊಂಡು ಬರೋಣ ಅಂತ ನಾನು ಹೇಳ್ದೆ. ಬೇಕಾದ್ರೆ ಅವ್ರನ್ನೇ ಕೇಳಿ ನೀವು, ನಾನು ಏನೇ ಹೇಳಿದ್ದೀನಿ ಇಲ್ವಾ ಅಂತ ಅವ್ರನ್ನೇ ಕೇಳಿ ನೀವು. ನಾನು ಕೇಳಿದೆ, ಕೇಳಿದಾಗ ಅವ್ರು ಏನಂದ್ರಂದ್ರೆ, ಇಲ್ಲ ಇಲ್ಲ ನನ್ನನ್ನು ಮುಖ್ಯಮಂತ್ರಿಗಳು ಬಂದು ನೋಡಕ್ಕೆ ಹೇಳಿದ್ದಾರೆ, ನನಗೆ ಹೇಳಿದ್ದಾರೆ, ನಾನು ಅವಾಗ ತೊಗೊಂಡೋಗಿ ಮುಖ್ಯಮಂತ್ರಿಗಳಿಗೆಲ್ಲ ಕೊಟ್ಟು ನಾನು ಬರ್ತೀನಿ ಅಂತ ಹೇಳಿದ್ರು. ಆಯ್ತಪ್ಪ ಸರಿ, ಹಂಗಾದ್ರೆ ನೀನು ಮಾಡಿಸ್ಕೊ ಅಂತೇಳಿ ನಾನು ಹೇಳ್ದೆ. ನಾನು ಆಮೇಲೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಕೆ ಹೋಗಲ್ಲ, ಮಾತಾಡೋಕೆ ಹೋಗಿಲ್ಲ. ನಾನು ಕರೆದಿದ್ದೀನಿ ಅವ್ರು, ಯಾಕಂದ್ರೆ ಅದನ್ನೇ ಕೇಳಿ, ಕರೆದಿದ್ದೀನಿ ಇಲ್ವ ಅಂತ ಕೇಳಿ ನಾನು. ಇಲ್ಲ ನೀನು ಎಸ್ಟಿಮೇಟ್ ಮಾಡಿಸು ಅಂತ ಹೇಳಿದ್ದೀನಿ, ಇಲ್ಲ ನೀನು ಮಾಡಿಸಿಲ್ಲ ಅಂದ್ರೆ ಹೇಳು, ನಾನೇ ಬೇಕಂದ್ರೆ ಈಗ ಹೇಳ್ಬಿಟ್ಟು ಮಾಡಿಸ್ತೀನಿ ಅಂತ ಹೇಳಿ, ಇಲ್ಲ ಇಲ್ಲ ನಾನು ಮಾಡಿಸ್ತೀನಿ ಅಂತ ಹೇಳಿದ್ರು. ಆಮೇಲೆ ಅದ್ರ ಬಗ್ಗೆ ಏನು ಹೇಳಿಲ್ಲ. ಹೋಗ್ಬೇಕಲ್ಲ, ಮಾತಾಡ್ಬೇಕಲ್ಲ. ಇವತ್ತು ನಮ್ದು ಹದಿಮೂರನೇ ತಾರೀಕು, ನಮ್ದೊಂದು ಇಪ್ಪತ್ತು ಕೋಟಿ ಒಂದು, ಇಪ್ಪತ್ತೈದು ಕೋಟಿ ಒಂದು, ಎರಡು ಟೆಂಡರ್ ಆಗಿದೆ.
ಕಂಪ್ಲೀಟ್ ಆಗಿದೆ, ಟೆಂಡರ್ ಆಗಿದೆ. ಇವಾಗ ಪೂಜೆ ಮಾಡ್ತೀವಿ, ಎರಡು ಮೂರು ದಿವಸದಲ್ಲಿ ಪೂಜೆಗಳು ಮಾಡ್ತೀವಿ ರೋಡ್ದು, ನರಸಾಪುರದ್ದು, ಕಾಜಕಳ್ಳಿ ರೋಡು, ಆಮೇಲೆ ಇದು ಯಾವ್ದನದು A P M C ಈ ಕಡೆ ಒಂದ್ ಕಡೆ ಒಂದ್ ಕಡೆ ಮಾಡಿದೀವಲ್ಲ, ಇನ್ನೊಂದ್ ಕಡೆ ಅದು ಎ ಪಿ ಎಂ ಸಿ ಅದು ಮಾಡಿದ್ದೀವಿ.
A P M ಸಿದು. ಆಮೇಲೆ ಇದು ಗೆದ್ದೆಕಣ್ಣು.
ಗದ್ದೆ ಕಣ್ಣು ರೋಡ್ ಮಾಡಿದ್ವಿ, ಅದನ್ನ ಇಪ್ಪತ್ತು ಕೋಟಿನ ಅದು
ಗಾಂಧಿನಗರ. ಅದು ಮಾತು ಷಟ್ಮಾತ್ಮಗಳಿಂದ
ಶಕ್ತಿಮಾತ್ ಮಂಗಲದಿಂದ ಇದಕ್ಕೆ ನಮ್ಮ ಚಂಜಮಲೆ ಬರುತ್ತಲ್ಲ, ಮಣ್ ಹ್ಮ್ ಇಪ್ಪತ್ತು ಕೋಟಿ ಒಂದೇ ರೋಡ್ ಮಾಡಿದ್ವಿ ಅದನ್ನ.
ಅಲ್ಲಲ್ಲ, ಮಣಿನಹಳ್ಳಿ ರಾಚಾಪುರ ಅಂತ ಹೋಗಿದೆ, ಅದು ಇಪ್ಪತ್ತು ಕೋಟಿ. ರವೀಶ್ ಅನ್ನೋರಲ್ಲಿ
ತಿರ್ಗಾ ಇವತ್ತು ರವೀಶ್ ಅಂತ ಒಬ್ಬರಿಗೆ ಟೆಂಡರ್ ಆಗಿದೆ. ಇದನ್ನು ನಮ್ಮ ಲೋಕಲ್ ಅವರೆಲ್ಲ ಟೆಂಡರ್ ಹಾಕೊಂಡಿದ್ದಾರೆ, ನಮ್ಮ ಕೃಷ್ಣಾರೆಡ್ಡಿ, ಚಂಬೆನಾರಾಯಣ ಇವರೆಲ್ಲ ಹಾಕೊಂಡಿದ್ದಾರೆ.
ಕೃಷ್ಣಾರೆಡ್ಡಿ ಮತ್ತು ಚಂಬೆ ನಾರಾಯಣ.
ಆಮೇಲೆ ಇನ್ನೊಂದು ನಮ್ದು ಕೂಡ ಅದು ಹತ್ತು ಕೋಟಿ ಟೆಂಡರ್ ಆಗಿದೆ, ಆ ರೋಡ್ಗಳೆಲ್ಲ ಡೆವಲಪ್ಮೆಂಟ್ ಮಾಡೋದಕ್ಕೆ ಅದು ಆಗಿದೆ. ತಿರ್ಗಾ ಹದಿನೈದು ಕೋಟಿಗೆ ಪ್ರಪೋಸಲ್ ಬಂದಿದೆ ನಮ್ಗೆ ಇವಾಗ ಹದಿನೈದು ಕೋಟಿಗೆ ನಾವು ಪ್ರಪೋಸಲ್ ಕಳಿಸ್ಬೇಕು. ಇನ್ನೊಂದು ಇಪ್ಪತ್ತೈದು ಕೋಟಿ ಟೆಂಡರ್ ಪ್ರೋಗ್ರೆಸ್ ಅಲ್ಲಿ ಇದೆ. ನಿನ್ನೆ ಮಾತಾಡಿದ್ವಲ್ಲ ಅವ್ರದ್ದು R D P ಆರ್ದು R D P ಆರ್ದು ಇಪ್ಪತ್ತೈದು ಕೋಟಿ ಇದೆ.
R D P R.
ಅದು ಬಿಟ್ಟು ಪಿ ಡಬ್ಲ್ಯೂ ಡಿ ಇನ್ನು ಇಪ್ಪತ್ತೈದು ಕೋಟಿ ಇದೆ.
P W D ಇಪ್ಪತ್ತೈದು ಕೋಟಿ ಇದೆ.
ಪಿ ಡಬ್ಲ್ಯೂ ಡಿ ಇನ್ನು ಇಪ್ಪತ್ತೈದು ಕೋಟಿ ಟೆಂಡರ್ ಪ್ರೋಗ್ರೆಸ್ ಇದೆ. R D P R almost tender ಕರೀತಾರೆ, ಎಸ್ಟಿಮೇಟ್ಸ್ ಸ್ಯಾಂಕ್ಷನ್ಸ್ಗೆಲ್ಲ ಹೋಗಿದೆ, ಟೆಂಡರ್ ಬಂದ್ಬಿಡುತ್ತೆ.
ಎಸ್ಟಿಮೇಟ್ ಸ್ಯಾಂಕ್ಷನ್ ಹೋಗಿದೆ.